ಅಪ್ಪರ ಅಪ್ಪರ ಹಿಂಗ ಚಿಂತೆ ಮಾಡ್ಕೋತ ಕೂತ್ರ ಹೆಂಗ್ರಿ ಅಪ್ಪ? ನನ್ನ ಮಗಳು ಹುಟ್ಲಿಲ್ಲ ಅಂದ್ರ ಈ ಮನೆ ಮಸಣ ಆಗ್ತದಿಲ್ರಿ ಅಪ್ಪ, ಆಗ್ತದಿಲ್ಲ.
ರುದ್ರ, ಯಾರ ಜನನಕ್ಕೆ ಯಾರ ಸಾವು ಕಾರಣವಲ್ಲೋ ರುದ್ರ. ಮಗಳ ಪ್ರಾಣ ಕಳೆದುಕೊಂಡು ಈ ಮನೆತನದ ಮಾನ ಉಳಿಸಿರುವಂತ ಪುಣ್ಯವಂತ ನೀನು. ಈ ಒಂದು ಕಾರಣಕ್ಕಾಗಿ ರುದ್ರ, ನೀನು ಇದನ್ನು ತೆಗೆದುಕೋ ರುದ್ರ.
ಅಪ್ಪರ ಅಪ್ಪರ ಏನ್ ಮಾಡಕತ್ತೀರಿ ನೀವು?
ರುದ್ರ, ಇದರಲ್ಲಿ ನನ್ನ ಮನೆಯ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು ಎಲ್ಲವೂ ನಿನ್ನ ಹೆಸರಿಗೆ ಮಾಡಿದ್ದೇನೆ ರುದ್ರ. ರುದ್ರ, ನೀನು ಈ ಮನೆ ಆಳೋ ಮಗನಲ್ಲಪ್ಪ, ಆಳೋ ಮಗನಲ್ಲ. ನೀನೊಬ್ಬ ಈ ಮನೆಯ ಮಗ. ಈ ನಿನ್ನ ಮುಂದೆ ಈ ಮನೆತನದ ನ್ಯಾಯ, ನೀತಿ, ಧರ್ಮ ಪಾಲಿಸಿಕೊಂಡು ಹೋಗಬೇಕಾಗಿದ್ದು ನಿನ್ನ ಕರ್ತವ್ಯ ರುದ್ರ. ಆದರೆ ಒಂದು ಮಾತು ರುದ್ರ, ಮಾನವಂತರ ಮನೆಯಲ್ಲಿ ಯಾವ ಕಾಲಕ್ಕೂ ಮಾನ ಕಳೆದುಕೊಳ್ಳಬಾರದು. ಅದಕ್ಕಾಗಿ ಹೋರಾಡಬೇಕು. ಸಮಯ ಬಂದರೆ ಪ್ರಾಣ ಕೊಡಲು ಸಿದ್ಧನಿರಬೇಕು ರುದ್ರ. ಇಲ್ಲಿ ಮನೆಯಲ್ಲಿ ಕಾಗದ ಪತ್ರಗಳಿದ್ದಾವೆ, ಕೊಡುತ್ತೇನೆ ನಿನಗೆ. ಹೋಗು ರುದ್ರ. ಅದಕ್ಕಿಂತ ಮುಂಚಿತವಾಗಿ ಊರಿನ ಜನರೆಲ್ಲರನ್ನೂ ಕರ್ಕೊಂಡು ಹೋಗುವ ರುದ್ರ. ಅವರ ಸಮ್ಮುಖದಲ್ಲಿ ನಾನು ಈ ಮನೆಯ ಮಗ ಅಂತ ನಾನೆಲ್ಲರಿಗೂ ತಿಳಿಸಿ, ನಾನು ಯಾವುದಾದ್ರೂ ಕಲ್ಯಾಣಕ್ಕೋ ಕಾಶಿಗೋ ಎಲ್ಲಾದರೂ ವಿಶ್ರಾಂತಿ ಪಡೆಯಲು ಹೋಗುತ್ತೇನೆ ರುದ್ರ.
ಅಪ್ಪರ ಅಪ್ಪರ ಏನ್ ಹೇಳಕತ್ತೀರಿ? ಈ ಮನೆಗೆ ನಾನು ಅಷ್ಟೊಂದು ಯೋಗ್ಯನೇ?
ರುದ್ರ, ನೀನು ನನ್ನ ಮನೆತನದ ಮಾನ ಉಳಿಸಿದಾಗಲೇ ನಾನು ಅರ್ಥ ಮಾಡಿಕೊಂಡೆ. ಉಂಡ ಋಣವನ್ನು ಮುಟ್ಟಿಸುವಂತ ಋಣವಂತ ಅಂತ ನೀನು. ಅದಕ್ಕಾಗಿ ಈ ಮನೆಗೆ ತಕ್ಕ ಮಗ ನೀನೇ ಅಂತ ನಾನು ಅರ್ಥ ಮಾಡಿಕೊಂಡೆ ರುದ್ರ. ಹೋಗು ರುದ್ರ, ನೀನು ಬೇಗ ಹೋಗಿ ಊರು ಜನರನ್ನು ಕರೆದುಕೊಂಡು ಬಾ. ಅವರ ಸಮ್ಮುಖದಲ್ಲಿ.
ದೇವ ಸಿದ್ಧಲಿಂಗ, ಏನಿದು ನಿನ್ನ ಲೀಲೆ? ನನ್ನ ಬದುಕೆಂಬ ಸಂತೆ ನಿನಗೆ ಮನಸ್ಸಿಗೆ ಬರಲಿಲ್ಲವೇ ಸಿದ್ಧಲಿಂಗ? ನಾನು ಯಾವ ಪಾಪ ಮಾಡಿರುವೆನೆಂದು ಈ ರೀತಿ ನನ್ನ ಬದುಕಲ್ಲಿ ನ್ಯಾಯ, ನೀತಿ, ಧರ್ಮ ಈ ಕಲಿಯುಗದಲ್ಲೇ ನನ್ನ ವೈರಿಗಳನ್ನಾಗಿ ಮಾಡಿದೆ. ನ್ಯಾಯವಂತರಿಗೆ ಇಲ್ಲಿ ನೆಲೆ ಇಲ್ಲವೇ ಸಿದ್ಧಲಿಂಗ? ನೀತಿವಂತರಿಗೆ ಇಲ್ಲಿ ನಿಲ್ಲಲು ಅವಕಾಶವಿಲ್ಲವೇ? ಧರ್ಮವಂತರಿಗೆ ಪುಣ್ಯದ ಕೆಲಸ ಮಾಡಲು ನಿನ್ನ ಕರುಣೆ ಇಲ್ಲವೇ ಸಿದ್ಧಲಿಂಗ? ಯಾಕೆ ದೇವ, ಯಾಕೆ ಯಾಕೆ ಈ ರೀತಿ ನರಮಾನವರನ್ನು ಸುಸೂತ್ರದ ಗೊಂಬೆಗಳನ್ನಾಗಿ ಆಡಿಸುತ್ತಿರುವೆ ಸಿದ್ಧಲಿಂಗ? ಈ ಜಗತ್ತಿನಲ್ಲಿ ಸತ್ಯವಂತರಿಗೆ ನೀನು ಮಾಡುವ ಸತ್ವ ಪರೀಕ್ಷೆಯೇ ಅಥವಾ ಶಿಕ್ಷೆಯೇ ಸಿದ್ಧಲಿಂಗ? ಹೇಳು ದೇವ, ಹೇಳು. ಕಲ್ಲಾಗಿ ಕುಳಿತ ನೀನೊಬ್ಬ ಕಳ್ಳ, ಎಲ್ಲ ಬಲ್ಲವನಾಗಿ ಏನೂ ಗೊತ್ತಿಲ್ಲದಂತೆ ನಮ್ಮನ್ನೇ ಹೊಣೆ ಮಾಡುವ ಮಹಾ ನೀಚ ನೀನು. ಅಲ್ಲ ಅಲ್ಲ, ಇದು ನನ್ನ ದೈವ ದುರಂತ, ದೈವ ದುರಂತ.
ಎಂತ ಗಾತ ಆಯ್ತಪ್ಪ.
ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರಗಾಗಿ ನಗುರಲಿ, ನೀರಗಾಗಿ ನಗುರಲಿ, ನಿನ್ನ ಶರೀರ ಕೊಟ್ಟೆ ಸಂಸಾರ, ಕೊಟ್ಟೆ ಸಂಸಾರ. ಯಾರಿಗೂ ಯಾರಿಲ್ಲ ತಿಳಿಯ ಸರದಾರ, ಯಾರಿಗೂ ಯಾರಿಲ್ಲ ತಿಳಿಯ ಸರದಾರ, ನೀರಗಾಗಿನ ಗುರಳಿ ಶರೀರ ನೀರ ಮ್ಯಾಗಿನ ಗುರಳಿ, ನಿನ್ನ ಶರೀರ ನೀರ ಮ್ಯಾಗಿನ ಗುರಳಿ, ನೀರ ಮ್ಯಾಗಿನ ಗುರಳಿ, ನಿನ್ನ ಶರೀರ ಕುಟ್ಟಿ ಸಂಸಾರ ಬಿಟ್ಟೆ ಕುಟ್ಟಿ ಸಂಸಾರ ಬಿಟ್ಟೆ.